ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯ ಶರಣ ಬೆನಕ ನೀನಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ ಇಹುದಯ್ಯ ಎಲ್ಲ ಸುಖ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ. ತಂದೆ ಕಾಯೋ ನಮ್ಮ ಕರಿಮುಖ. ಸೂರ್ಯನು ಬರಲು ಮಂಜು ಕರುಗುವ ರೀತಿ ಆ ರೀತಿ ನಿನ್ನ ನೆಲೆಯ ಒಡನೆ.
ನಾವೇನ್ ಕರಿತೀವಿ ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಮತ್ತು ಆನೇಕಲ್ ಮತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘ ಎರಡೂ ಮಾತೃ ಸಂಸ್ಥೆಗಳು ಸಂಪೂರ್ಣವಾಗಿ ಮುಳುಗಿ ಹೋದಂತಹ ಸಂದರ್ಭ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ. ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಸುಮಾರು ಇಪ್ಪತ್ತೈದು ವರ್ಷಗಳಾಗಿತ್ತು ಚುನಾವಣೆಯಾಗಿ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಗೆ. ಅದೇ ರೀತಿ ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಅಂತ ನಮ್ಮ ಮಾತೃ ಸಂಸ್ಥೆ ಅಂತ ನಾವೇನ್ ಕರಿತೀವಿ, ಆ ಸಂಸ್ಥೆ ಸುಮಾರು ಮೂವತ್ತೇಳು ಕೋಟಿ ಸಾಲವನ್ನ ಹೊತ್ತುಕೊಂಡು ಇನ್ನೇನು ಆಕ್ಷನ್ ಆಗುವಂತಹ ಒಂದು ಸಂದರ್ಭ. ಆವತ್ತಿನ ದಿನ ಇವತ್ತು ನಾವು ಯಾರು ಇಲ್ಲಿ ಇದ್ದೀವಿ, ಬಲಿಜ ಸಮುದಾಯದವರು ಯಾರಿದ್ದೀವಿ, ನಾವೆಲ್ಲರೂ ಕೂಡ ಆವತ್ತಿನ ದಿನ ಕರ್ನಾಟಕ ರಾಜ್ಯದ ಏನು ಸಮುದಾಯದ ನಾಯಕರು ಅಂತ ನಾವೇನ್ ಕರಿತೀವಿ ಅವರ ಮನೆ ಬಾಗಿಲಿಗೆ ಹೋಗಿ ಇನ್ನೊಂದು ಹದಿನೈದು ಇಪ್ಪತ್ತು ದಿನಗಳಲ್ಲಿ ನಮ್ಮ ತಾಯಿ ಸಂಸ್ಥೆ ಇವತ್ತು ಹರಾಜಿಗೆ ಬರುವಂತಹ ಪರಿಸ್ಥಿತಿ, ಮೂವತ್ತೇಳು ಕೋಟಿಯನ್ನ ಕಟ್ಟಬೇಕು, ಹದಿನೈದು ದಿನಗಳಲ್ಲಿ ನಾವು ಈ ಒಂದು ಸಾಲವನ್ನ ಕಟ್ಟದೇ ಇದ್ದಂತಹ ಪಕ್ಷದಲ್ಲಿ ನಮ್ಮ ಮಾತೃ ಸಂಸ್ಥೆ ಹರಾಜು ಹೋಗ್ಬಿಡುತ್ತೆ. ಆನೇಕಲ್ ತಿಮ್ಮಯ್ಯನವರು ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿಯಲ್ಲಿ ಐವತ್ತೊಂದು ಸಾವಿರ ಸಾವಿರ ರೂಪಾಯಿಗಳನ್ನ ನೀಡಿ ಈ ಒಂದು ಸಂಸ್ಥೆಯನ್ನ ಏನು ಖರೀದಿ ಮಾಡಿದ್ರು ಹರ ಹರಾಜಿನಲ್ಲಿ, ಆ ಸಂಸ್ಥೆ ಮತ್ತೆ ಹರಾಜಿಗೆ ಬಂದಿದೆ. ನಾವೆಲ್ಲರೂ ಕೂಡ ಉಳಿಸಬೇಕು ಅನ್ನುವಂತಹ ಒಂದು ವಿಚಾರವನ್ನ ಅವರ ಮುಂದೆ ಇಟ್ಟಂತ ಸಂದರ್ಭದಲ್ಲಿ ಯಾವ ನಾಯಕರು ಕೂಡ ಈ ಸಂಸ್ಥೆಯನ್ನ ಉಳಿಸುವಂತಹ ಗೋಜಿಗೆ ಹೋಗ್ಲೇ ಇಲ್ಲ. ಆವತ್ತಿನ ದಿನ ನಮ್ಮ ಕೈವಾರ ತಾತಯ್ಯನವರು ನಮಗೆ ತೋರಿಸಿದಂತದ ದಾರಿ ಎಂ ಎಸ್ ರಾಮಯ್ಯನವರ ಕುಟುಂಬದ ಕಡೆಗೆ ನಾವು ಹೋಗಿ ಅವರಿಗೆ ಈ ರೀತಿಯಾದಂತಹ ಮನವರಿಕೆಯನ್ನ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳಿದ್ದಾರೆ. ಅವರು ಒಂದೇ ನಿಮಿಷದಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ರು. ಈ ಸಂಸ್ಥೆಯನ್ನ ಉಳಿಸುವಂಥದ್ದು ನಮ್ಮ ಕರ್ತವ್ಯ, ಬಲಿಜ ಸಮುದಾಯದ ಆತ್ಮ ಗೌರವವನ್ನು ಉಳಿಸುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳಿ ಅವತ್ತು ತರ್ಟಿ ಸೆವೆನ್ ಕ್ರೋರ್ಸ್ ಏನಿತ್ತು ಅದನ್ನ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಕೆಳಗಡೆಗೆ ತಂದು ಹದಿನೇಳು ಕೋಟಿಯನ್ನ ಕಟ್ಟುವ ಮೂಲಕ ಇಡೀ ಬಲಿಜ ಸಮುದಾಯವನ್ನ ಋಣಮುಕ್ತರಾಗಿ ಮಾಡಿದಂತಹ ಏಕೈಕ ಕುಟುಂಬ ಎಂ ಎಸ್ ರಾಮಯ್ಯನವರ ಕುಟುಂಬ. ಹಾಗಾಗಿ ಇವತ್ತಿನ ದಿನ ಈ ಚುನಾವಣೆ ನಡೀತಾ ಇದೆ. ಕರ್ನಾಟಕ ಪ್ರದೇಶ ಬಲಿಜ ಸಂಘ ಅಸ್ತಿತ್ವದಲ್ಲಿದೆ, ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಇವತ್ತು ಅಸ್ತಿತ್ವದಲ್ಲಿದೆ. ಈ ಚುನಾವಣೆ ಹದಿನೇಳನೇ ತಾರೀಕು ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಆವತ್ತು ಈ ಸಂಸ್ಥೆಯನ್ನ ಅವರು ಉಳಿಸದೇ ಇದ್ದಂತ ಪಕ್ಷದಲ್ಲಿ ಇವತ್ತು ಚುನಾವಣೆಗಳೇ ಇರ್ತಾ ಇರ್ಲಿಲ್ಲ. ನಾವೆಲ್ಲರೂ ಕೂಡ ತಲೆ ತಗ್ಗಿಸಿಕೊಂಡು ಹೋಗುವಂತಹ ಪರಿಸ್ಥಿತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಹಾಗಾಗಿ ನಾನು ಈಗ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಯಾಕೆ ನಾವು ಎಂ ಎಸ್ ರಾಮಯ್ಯನವರ ಕುಟುಂಬದ ಬೆಂಬಲಿತ ಅಭ್ಯರ್ಥಿಗಳು ಯಾಕೆ ಅನ್ನುವಂಥ ಒಂದು ವಿಚಾರವನ್ನ ನಾನು ಮೊದಲು ನಿಮಗೆ ತಿಳಿಸ್ತೇನೆ. ಇವತ್ತು ಈ ಒಂದು ಕುಟುಂಬಕ್ಕೆ ಯಾರು ಸರಿಸಮಾನರು, ನಾವೆಲ್ಲರೂ ಕೂಡ ತೂಕ ಮಾಡಬೇಕಾಗತ್ತೆ. ಅವರು ಮಾಡಿರುವಂತಹ ಕೆಲಸಗಳು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ಯಾ? ಅವರು ಈ ಸಮುದಾಯವನ್ನ ಯಾವೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ನಮ್ಗೆ ಯಾರಿಗಾದ್ರೂ ಅರಿವಿದ್ಯಾ? ಅವರು ಯಾವ ರೀತಿಯಾದಂತಹ ಒಂದು ಕಾಯಕಲ್ಪವನ್ನ ಮಾಡಿದ್ದಾರೆ ಈ ಸಮುದಾಯಕ್ಕೋಸ್ಕರ ನಿಮ್ಗೆ ಯಾರಿಗಾದ್ರೂ ಅರಿವಿದ್ಯಾ? ಕೆಲವೊಂದು ಸಣ್ಣ ಉದಾಹರಣೆಗಳನ್ನ ಕೊಡ್ತೀನಿ ಬಂಧುಗಳೇ. ಸುಮಾರು ನಲವತ್ತು ವರ್ಷಗಳ ಹಿಂದೆ ಭದ್ರಾವತಿಯಲ್ಲಿ ಇವತ್ತೊಂದು ಒಂದು ಅತ್ಯದ್ಭುತವಾದಂತಹ ಒಂದು ಚೌಲ್ಟ್ರಿಯನ್ನ ಕಟ್ಟಿದ್ದಾರೆ. ಇವತ್ತು ಲಕ್ಷಾನುಗಟ್ಟಲೆ ಅಲ್ಲಿ ನಮಗೆ ಏನು ಬಾಡಿಗೆ ಬರುತ್ತೆ. ಆ ಚೌಲ್ಟ್ರಿಯನ್ನ ಪರಿಪೂರ್ಣವಾಗಿ ಕಟ್ಟಿಸಿದಂತವರು ಎಂ ಎಸ್ ರಾಮಯ್ಯನವರ ಕುಟುಂಬದವರು ಸುಮಾರು ನಲವತ್ತು ವರ್ಷಗಳ ಹಿಂದೆ. ಇವತ್ತು ಶಿವಮೊಗ್ಗದಲ್ಲಿ ಬಲಿಜ ಸಮುದಾಯದ ಒಂದು ಸಮುದಾಯ ಭವನ ಭವನ ಇದೆ, ಅದನ್ನ ಕಟ್ಟಿಸಿಕೊಟ್ಟಂತವರು ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಇವತ್ತು ಮಧುಗಿರಿಯಲ್ಲಿ ಒಂದು ದೊಡ್ಡ ಹಂತದ ಸಮುದಾಯ ಭವನ ಇದೆ, ಅದನ್ನ ಕಟ್ಟಿಸಿಕೊಟ್ಟಂತವರು ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಮೊನ್ನೆ ಹಿರಿಯೂರಿನಲ್ಲಿ ಇಡೀ ರಾಜ್ಯದಲ್ಲಿಯೇ ಒಂದು ಅತ್ಯದ್ಭುತವಾದಂತಹ ಬಲಿಜ ಸಮುದಾಯ ಇವತ್ತು ಯಾವ್ದಾದ್ರು ಸಭಾಂಗಣ ಇದೆ ಅಂತ ಹೇಳಿದ್ರೆ ಅದು ಹಿರಿಯೂರಿನಲ್ಲಿ. ಅದಕ್ಕೆ ನಾನೇ ಮುಂದೆ ನಿಂತ್ಕೊಂಡು ಸುಮಾರು ಐವತ್ತು ಲಕ್ಷ ರೂಪಾಯಿಗಳನ್ನ ಆ ಒಂದು ಸಮುದಾಯ ಭವನಕ್ಕೆ ಇವ್ರ ಕಡೆಯಿಂದ ಕೊಡ್ಸ್ ಕೊಟ್ ಕೊಡ್ಸಿರುವಂತದ್ದು. ಈ ರೀತಿ ನಾವು ಹೇಳ್ಕೊಂಡು ಈಗ ಹದಿನೇಳು ಕೋಟಿ ಏನು ಇವತ್ತು ನಮ್ಮ ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ಗೆ ಕೊಟ್ಟು ಅದನ್ನ ಉಳಿಸಿದಂಥವ್ರು ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಇವತ್ತು ದಾವಣಗೆರೆಯಲ್ಲಿ ಒಂದು ಹಾಸ್ಟೆಲ್ ನಡೀತಾ ಇದೆ. ಆ ಹಾಸ್ಟೆಲ್ಗೆ ಪರಿಪೂರ್ಣವಾಗಿ ಪ್ರತಿ ತಿಂಗಳು ಕೂಡ ಒಂದು ಲಕ್ಷ ರೂಪಾಯಿಗಳನ್ನ ಕಟ್ಟಿಸ್ಕೊಡ್ತಾರಂಥವ್ರು ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಯಾವ ದೇವಸ್ಥಾನಕ್ಕೆ ಹೋಗಿ, ಯಾವ ಊರಿಗೆ ಹೋಗಿ ಅಲ್ಲಿ ಅವರದೇ ಆದಂತಹ ಒಂದು ಕಾಯಕಲ್ಪ ಇದ್ದೇ ಇದೆ. ಇದರ ಜೊತೆ ಜೊತೆಗೆ ತುಂಬಾ ನಾವೆಲ್ಲರೂ ಕೂಡ ನಾವು ಗಂಭೀರವಾಗಿ ಒಂದು ವಿಚಾರವನ್ನು ಯೋಚನೆ ಮಾಡಬೇಕು. ಎಂ ಎಸ್ ರಾಮಯ್ಯನವರ ಕುಟುಂಬದವರು ಸುಮಾರು ನಲವತ್ತೈದು ವರ್ಷಗಳಿಂದ ಪ್ರತಿ ವರ್ಷ ಕೂಡ ಸುಮಾರು ಎರಡು ಕೋಟಿ ರೂಪಾಯಿಯಷ್ಟು ಸ್ಕಾಲರ್ಶಿಪ್ಸ್ ಅನ್ನ ಕೊಡ್ತಾ ಇದ್ದಾರೆ. ನೀವು ನಲವತ್ತೈದು ವರ್ಷಗಳಿಂದ ಅವರು ಕೊಟ್ಟಿರುವಂತಹ ಸ್ಕಾಲರ್ಶಿಪ್ಸ್, ಈ ಸಮುದಾಯಕ್ಕೆ ಅವರು ಬೇರೆ ರೀತಿಗಳಲ್ಲಿ ಮಾಡಿರುವಂತಹ ಸೇವೆ ಕಡಿಮೆ ಅಂದ್ರೂ ಕೂಡ ಈ ನಲವತ್ತೈದು ಐವತ್ತು ವರ್ಷಗಳಲ್ಲಿ ಸುಮಾರು ನೂರು ಕೋಟಿ ರೂಪಾಯಿಯಷ್ಟು ಇವತ್ತು ಈ ಒಂದು ಸಮುದಾಯಕ್ಕೆ ಅವರ ಕಾಣಿಕೆ ಇದೆ. ಅಂತಹ ಸಮುದಾಯದ ಏನು ಅವರ ಅವರ ಬೆಂಬಲಿತ ಅಭ್ಯರ್ಥಿಗಳಾಗಿ ನಾವು ಇಲ್ಲಿ ಇವತ್ತು ಬಂದು ನಿಂತಿದ್ದೇವೆ ಅಂತ ಹೇಳಿದ್ರೆ ನಮಗೂ ಕೂಡ ಹೆಮ್ಮೆ ಆಗತ್ತೆ. ಅವರು ನಮ್ಮ ಹಾಸ್ಟೆಲ್ ಅನ್ನು ಉಳಿಸುವಂತಹ ಸಂದರ್ಭದಲ್ಲಿ ಹದಿನೇಳು ಕೋಟಿ ಕೊಟ್ಟ ನಂತರ ಅವರು ನಮಗೆ ಒಂದು ಮಾರ್ಗದರ್ಶನವನ್ನ ಕೊಡ್ತಾರೆ. ನಾವು ಹದಿನೇಳು ಕೋಟಿ ಕೊಟ್ಟಿರುವಂತದ್ದು ಏನ್ ದೊಡ್ಡದಲ್ಲ, ನೀವು ಈ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಯಾವತ್ತು ಐನೂರು ಜನ ವಿದ್ಯಾರ್ಥಿಗಳನ್ನ ನೀವು ತುಂಬಿಸ್ತೀರೋ ಆವತ್ತು ನಾವು ಈ ಕೊಟ್ಟಿರುವಂತಹ ಒಂದು ಏನು ಹಣ ಕೊಟ್ಟಿದ್ದೇವೆ ಅದಕ್ಕೊಂದು ಸಾರ್ಥಕತೆ ಆಗತ್ತೆ ಅನ್ನುವಂಥ ವಿಚಾರವನ್ನ ಹೇಳಿದ್ರು. ಬಂಧುಗಳು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಈ ಒಂದು ನಾವು ನಾವು ಈ ಒಂದು ಏನು ಆಯ್ಕೆ ಆಯ್ಕೆ ಆದ್ವಿ. ಸುಮಾರು ಮೂರೇ ವರ್ಷಗಳಲ್ಲಿ ಆ ಮೂವತ್ತು ನಲವತ್ತು ಜನ ಇದ್ದಂತಹ ವಿದ್ಯಾರ್ಥಿಗಳನ್ನ ಇವತ್ತು ಐನೂರು ಜನರ ವಿದ್ಯಾರ್ಥಿ ನಿಲಯವಾಗಿ ನಾವು ಮಾರ್ಪಾಡು ಮಾಡಿದ್ದೇವೆ ಅನ್ನುವಂಥ ವಿಚಾರವನ್ನ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗತ್ತೆ. ಅದರ ಜೊತೆ ಜೊತೆಗೆ ಇವತ್ತು ರಾಜ್ಯದಲ್ಲಿ ಯಾವ ಸಮುದಾಯದ್ದು ಕೂಡ ದಯವಿಟ್ಟು ನೀವೆಲ್ಲರೂ ಕೂಡ ಗಮನಿಸಬೇಕು, ಯಾವ ಸಮುದಾಯದವ್ರದ್ದು ಕೂಡ ಐನೂರು ವಿದ್ಯಾರ್ಥಿಗಳ ಒಂದು ವಸತಿ ನಿಲಯ ಇಲ್ಲ. ಆ ರೀತಿಯಾದಂತಹ ಯಾವ್ದಾದ್ರು ವಸತಿ ನಿಲಯ ಇವತ್ತಿದ್ರೆ ಅದು ಬಲಿಜ ಸಮುದಾಯದ ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಮಾತ್ರ ಅನ್ನುವಂತಹ ವಿಚಾರವನ್ನ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನೋಡಿ, ನೂರು ವರ್ಷಗಳಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಅಸ್ತಿತ್ವಕ್ಕೆ ಬಂದಿದ್ದು. ನೂರು ವರ್ಷಗಳಲ್ಲಿ ನಮ್ಮ ಕರ್ನಾಟಕ ಬಲಿಜ ಸಂಘದ ಬೆಂಗಳೂರಿನ ಪದಾಧಿಕಾರಿಗಳು ಮಾಡಿದ್ದು ಕೇವಲ ನಾಲ್ಕು ಸಾವಿರದ ನಾಲ್ಕು ಸಾವಿರದ ಮುನ್ನೂರು ಸದಸ್ಯತ್ವ ಮಾತ್ರ. ಎರಡು ಸಾವಿರದ ಹದಿನೆಂಟನೇ ಇಸ್ವಿಗೆ ನೂರು ವರ್ಷಗಳಲ್ಲಿ ನಮ್ಮ ಪದಾಧಿಕಾರಿಗಳು ಮಾಡಿದ್ದು ಕೇವಲ ನಾಲ್ಕು ಸಾವಿರದ ಮುನ್ನೂರು ಸದಸ್ಯತ್ವ ಮಾತ್ರ. ಬಲಿಜ ಸಮುದಾಯದ ಕಟ್ಟ ಕಡೆಯ ಪ್ರಜೆಗೂ ಕೂಡ ಸದಸ್ಯತ್ವ ಸಿಗಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ನಾವು ಅಧಿಕಾರಕ್ಕೆ ಬಂದ ಮೊದಲ ದಿನವೇ ನಾವು ಇಡೀ ರಾಜ್ಯದಲ್ಲಿ ನಾವು ಏನು ಸಂಚರಿಸಿ ಒಂದು ಸದಸ್ಯತ್ವವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸದಸ್ಯತ್ವ ಅಭಿಯಾನವನ್ನು ರೂಪಿಸಿ ನೂರು ವರ್ಷಗಳಲ್ಲಿ ಅವರು ನಾಲ್ಕು ಸಾವಿರ ಮಾಡಿದ್ರೆ ನಾವು ಮೂರು ವರ್ಷಗಳಲ್ಲಿ ಹನ್ನೆರಡೂವರೆ ಸಾವಿರದಷ್ಟು ನಾವು ಸದಸ್ಯತ್ವವನ್ನ ಮಾಡಿದ್ದೇವೆ. ನಿಮ್ಮ ಮನೆ ಬಾಗಿಲಿಗೆ ಬಂದು, ಬಹುಶಃ ಯಾರಾದ್ರೂ ಕೇಳಿದ್ದೀರಾ, ನಿಮ್ಮ ಮನೆಗೆ ಬಾಗಿಲಿಗೆ ಬಂದು ನೂರು ವರ್ಷಗಳಲ್ಲಿ ಸದಸ್ಯತ್ವ ತೆಗೆದುಕೊಂಡಿ ಅನ್ನುವಂತಹ ಒಂದು ಒಂದು ಯಾರಾದ್ರೂ ಈ ರೀತಿಯಾದಂತಹ ಒಂದು ಕೆಲಸವನ್ನ ನೂರು ವರ್ಷಗಳಲ್ಲಿ ಮಾಡಿದ್ದೀರಾ ಅಂತ ನೀವೇ ನಿಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿಯಾದಂತಹ ಒಂದು ಕೆಲಸವನ್ನ ಮಾಡಿ ಎಲ್ರಿಗೂ ಕೂಡ ಮುಕ್ತವಾಗಿ ಸದಸ್ಯತ್ವವನ್ನ ಕೊಡುವಂತಹ ಜವಾಬ್ದಾರಿಯನ್ನ ನಾವು ಹೊತ್ಕೊಂಡ್ವಿ.
పెట్టుకొని ఎంత వాళ్ళకి ఔదార్యము, ఎంత పెద్దరికము, ఆ పెద్దరికం పెట్టుకొని యాక్షన్లో వచ్చింది ఎట్లా ఆ జమీన్ని తీసుకొని వాళ్ళ కొడుకు మా కైవారంకి వచ్చి చెప్పి అదంతా నువ్వు పూల తోట వేసుకుంటే మనం మేము అని చెప్పి యజమానులకి చెప్తా ఉన్నారు. అట్లా అభివృద్ధి ఉండి ఎట్లా జాగా దాన్ని కొన్ని బిల్డింగ్స్ కట్టి పిల్లోళ్ళకి చదువుకునే దానికి ఆ బిల్డింగ్లో వచ్చిన ఇట్లా బాడిగలు ఇచ్చి ఎట్లెట్లా వాళ్ళు చదివిరి ఆ హాస్టల్లో. ఆ హాస్టల్లో చదివిండేవాడు ఎవరు ఎనిక్కి వచ్చే ఉండలే. ఐఏఎస్, ఐపీఎస్ పెద్ద పెద్ద అధికారాల్లోకి పోయి పెద్ద పెద్ద లెవెల్లో ఇప్పుడు ఉన్నారు, పెద్ద పెద్ద డాక్టర్స్ ఉన్నారు, ఇంజనీర్స్ ఉన్నారు. ఏమంటే జాగా లక్షణం అది. ఆనేకల్ తిమ్మయ్య బలిజ హాస్టల్ లక్షణం అట్లా అది. ఆ జాగాలకు పోయినోడు అభివృద్ధి అవుతూ ఉండేది. అట్లా చదివి ఉండే ఎట్లా పిల్లోడు. ఈ పొద్దు సుమారు నానూట యాభై జనం పిల్లోళ్ళకి బోర్డింగ్ అండ్ లాడ్జింగ్, భోజనం ఉంది, పడుకునే దాని జాగా ఉంది, దాన్ని అంతా సవలతులు చేస్తూ ఉండారు ఈ కమిటీ వాళ్ళు. ఎంత శ్రద్ధగా చేస్తూ ఉండారో. నానూట యాభై మందికి భోజనం పెట్టేది ఏమో ఉడగట్లా ఒక నెలకి. దానికంతా వెనక పూజ్య ధర్మాధికారులు వాళ్ళ ఫ్యామిలీ, ఎంఎస్ రామయ్య కుటుంబము ఏమో నెలకి ఎంత సాలకపోతుందో అంత దుడ్లని వాళ్ళు ఇచ్చేస్తూ ఉండారు. వాళ్ళు ఇచ్చి బిడ్డలకు మాత్రం కొరత చేయకూడదు, బిడ్డలు బాగా చదవాలని చెప్పి వాళ్ళకంతా కూడా అనుకూలం చేస్తూ ఉండారు. అనేక మన లక్ష్మీనారాయణ రెడ్డి అభివృద్ధి జరుగుతూ ఉంది. ఇప్పుడు ఉండేట్లా వీళ్ళు చాలా అభివృద్ధి జరుగుతూ ఉంది. వీళ్ళే ముందర కంటిన్యూ అయ్యి మనమందరూ కూడా మనసు చేసి ఈ కమిటీని గెలిపించుకుంటే ముందర ఒక లక్ష జనం ఓటర్స్ని చేయాలని ఉన్నారు. ఒక లక్ష, ఇప్పుడు పన్నెండున్నర వేలు ఉండొచ్చు, ఇది ఒక లక్షకి పెంచాలా అని వేరే ಯಾವ కమ్యూనిటీకి లేనంత బలాన్ని సమకూర్పల్లా ఇక్కడ అని చెప్పి వీళ్ళంతాను ఒకే ఒక శక్తిలో ఉండారు. లక్ష్మీనారాయణ రెడ్డి గారు ఏమో చెప్తా ఉండ్రి, ఏమే లక్ష్మీనారాయణ రెడ్డి రాపా ఇట్లా ఈ పథంలో సాగుతా ఉంది అని. నేను చెప్పేది ఒకే ఒక విషయం ఏమి అంటే, ఈ సంఘంలో పద్నాలుగు వేల రూపాయలు ఈ సంఘం అధికారంలోకి వచ్చినప్పుడు ఉండింది దుడ్లు. ఇప్పుడు ఎంత అయ్యింది దుడ్లు? ఎంత అయింది స్వామి? ఒక కోటి ముప్పై ఐదు లక్షలు అయింది. పద్నాలుగు వేలు నిన్నట్ల దుడ్లు అకౌంట్లో ఇప్పుడు ఒక కోటి ముప్పై ఐదు లక్షలు పెట్టిండారు. ఈ ఈ వీళ్ళంతా కూడా నన్ను ఇడిచిపెట్టి, మేమేం మెంబర్ కాదు, రాజకీయం పోయి మమ్మల్ని ఇడిచిపెట్టి ఈ వేదికలో ఉండేవాళ్ళు వీళ్ళు ముఖ్యస్తులు. ఏంటికి చెప్తా ఉండాను అంటే, వాళ్ళ జోబుల్లో ఏం పెట్టుకోండిలే, వాళ్ళ ఇంట్లో ఏం పెట్టుకోండిలే, ఖర్చు చేసుకోండిలే, వాళ్ళు ఈతకు వచ్చేట్లా ఖర్చులంతా వాళ్ళు సొంతంగా భరిస్తూ ఉండారు. వాళ్ళ జోబుల్ని ఇంకా ఖర్చు చేసుకొని అక్కడ ఇక్కడ వస్తూ ఉండారు. అట్లా కమిటీ ఈత ఉండేట్లా కమిటీ ఒక రూపాయి కూడా కరప్షన్ ఎవరు చేసేట్లా కమిటీ కాదు. అట్లా మంచి కమిటీని మనమంతా కూడాను మనం స్వాగతించాలా. ఇప్పుడు వచ్చేయండి అన్నాను స్వామి, వచ్చేయండి.
ಒಬ್ರು ಬಿಡ್ದಂಗೆ ಬಂದು ಆವತ್ತಿದ್ರು ಎಷ್ಟು ಮೆಂಬರ್ ಇದ್ರ, ಅವತ್ತು ಎಷ್ಟು ಕಮ್ಮ ಕಮ್ಮಿ ಇದ್ರು, ಒಂದು ನೂರು ಮೆಂಬರ್ಸ್ ಏನೋ ಇದ್ರೇನೋ, ಇವತ್ತೊಂದು ಎಂಟ್ನೂರು ಸಾವಿರ ಮೆಂಬರ್ ಬಂದಿದೆ ಇಲ್ಲಿ. ನೀವೆಲ್ಲ ಬಂದು ಓಟ್ ಹಾಕಿದ್ದಕ್ಕೆ ನಮ್ಮ ಸಿಂಡಿಕೇಟ್ ಇಪ್ಪತ್ತೈದು ಇಪ್ಪತ್ತೈದು ಜನ ಗೆದ್ದಿರೋದು ಅಂತ ನಾನು ಹೇಳೋದಕ್ಕೆ ಇವತ್ತು ಹೆಮ್ಮೆ ಪಡ್ತೀನಿ. ಯಾಕೆಂದ್ರೆ ಒಂದು ಓಟ್ ಬಿಡ್ದಂಗೆ ಬಂದು ಎಲ್ಲರೂ ಹಾಕಿದ್ದೀರಾ. ಓಟ್ ಹಾಕಿದ್ಮೇಲೆ ಆಯ್ತು, ಆ ಬಿಲ್ಡಿಂಗ್ ಬಂತು, ತೀರ್ಸಿದ್ವಿ. ಹದಿನೆಂಟನೇ ತಾರೀಕು ಆಯ್ತು, ಇಪ್ಪತ್ತೊಂಬತ್ತನೇ ತಾರೀಕು ಡಿ ಡಿ ಕೊಟ್ಬಿಟ್ಟು ಮೂವತ್ತನೇ ತಾರೀಕು ಡಿ ಡಿ ಆ ಡಾಕ್ಯುಮೆಂಟ್ ತಗೊಂಬಂದು ಸೇಫಲ್ಲಿ ಇಟ್ಟಿದೆ. ಇವತ್ತು ಸುಮಾರು ಇನ್ನೂರು ಕೋಟಿಗಿನ್ನ ಹೆಚ್ಚು ಬಾಳು ಅಂತ, ಯಾಕಂದ್ರೆ ಎಪ್ಪತ್ತೈದು ಎಂಬತ್ತು ಸಾವಿರ ಅಡಿ ಇದೆ, ಮೂರು ಲಕ್ಷ ನಾಲ್ಕು ಲಕ್ಷ ಅಡಿ ಎಷ್ಟು ಬಿಲ್ಡಿಂಗ್ ಇದೆ. ಇವಾಗ ಏನಾಗಿದೆ ಅಂದ್ರೆ, ಹಿಂದಿನ ಇದ್ದಂತ ಯಾರ್ಯಾರು ನಮ್ಮ ಮುಖಂಡರಿದ್ರೋ ಅವ್ರಿಗೆ ಈ ಸಂಘ ಇಷ್ಟೊಂದು ಮಟ್ಟಕ್ಕೆ ಬೆಳೆಯುತ್ತೆ ಅಂತ ಏನು ಯಾರು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ. ಏನೋ ಎಂ ಎಸ್ ಆರ್ ಮನೆ ಕೊಟ್ಬಿಟ್ಟಿದ್ದಾರೆ, ನಾಳೆ ಎಂ ಎಸ್ ರಾಮಯ್ಯ ಅವ್ರು ಬೋರ್ಡ್ ಹಾಕೊಂಡ್ಬಿಡ್ತಾರೆ, ನಮ್ಗೆ ಯಾಕೆ ಬೇಕು ಅಂತ ಎಲ್ಲ ಮುಖಂಡರು ಇದ್ರು. ಆವತ್ತು ನಾನೇನ್ ಆಕಾಂಕ್ಷಿ ಆಗಿ ನಾನು ಸಮಾಜಕ್ಕೆ ಬ ಪ್ರೆಸಿಡೆಂಟ್ ಆಗ್ಬೇಕು ಅಂತ ಏನಿಲ್ಲ. ಇವತ್ತೇನು ನಮ್ಮ ಜನಾಂಗದಲ್ಲಿ ಸಂಸದರು ಇದಾರೋ, ಇವತ್ತು ನಮ್ಗೆ ಹಿನ್ನೆಲೆಯಿಂದ ಏನ್ ಎದುರಾಳಿಯಾಗಿ ಮಾಡ್ತಾ ಇದಾರೆ ಹಿಂದೆ ಹಿಂಬಾಗಿಲು ಕೆಲಸ, ಅವ್ರಿಗೆ ನೀನೇ ಅಧ್ಯಕ್ಷ ಆಗಪ್ಪ ಅಂತ ಪಿ ಸಿ ಮೋಹನ್ಗೆ ಕರೆದಿದ್ದು ಫಸ್ಟ್ ಧರ್ಮಾಧಿಕಾರಿಗಳು. ಯಾ ಬೇಡಪ್ಪ, ಈಗ ಇದೆ ಎಲ್ಲಾರು ಒಂದ್ ಐದೈದು ಕೋಟಿ ಕೊಡಿ, ಮೂವತ್ತೇಳು ಕೋಟಿ ಇಲ್ಲಿ ಮಿಕ್ಕಿದ್ ನಾವ್ ಎಷ್ಟಾದ್ರೂ ಇದ್ರ ಹಾಕ್ತೀವಿ ಅಂದಾಗ ಯಾಕೆ ಬೇಕು ನಾವ್ ಇಷ್ಟೊಂದು ನಮ್ ತಲೆ ಕಟ್ಬಿಡ್ತಾರೆ ಅಂತ ಅವತ್ತು ಬೇಡ ಅಂತ ಹೋಗಿ ಒಂದು ಬಲಜ ಮಹಾಸಭೆ ಅಂತ ಒಂದು ಅವರೇ ಮಾಡ್ಕೊಂಡ್ರು. ಪ್ಯಾಲೇಸ್ ಅಲ್ಲಿ ಒಂದು ಮಹಾಸಭೆ ಮಾಡಿ ಅವತ್ತು ಸುಮಾರು ಒಂದ್ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ದುಡ್ಡನ್ನ ನಮ್ಮ ಜನಾಂಗದ ಅಭಿವೃದ್ಧಿ ಕೊಡ್ಬೋದಾಗಿತ್ತಲ್ಲ, ಮಕ್ಕಳು ಅದು ಎಜುಕೇಶನ್ ಕೊಡ್ಬೋದಾಗಿತ್ತಲ್ಲ. ಆವತ್ತು ಅವರು ಹೇಳಿದ್ರು, ನಾನೊಂದು ಇನ್ನೂರು ಹಾಸ್ಟೆಲ್ ಕಟ್ತೀನಿ, ಇದು ಕೊಡ್ತೀನಿ, ಸ್ಟೈಫಂಡ್ ಕೊಡ್ತೀನಿ ಕೋಟ್ಯಾಂತರ ರೂಪಾಯಿ ಅಂತ. ಎಲ್ಲಿ ಅವರೇ ಓನರು, ಅವರೇ ಇದು. ಅವತ್ತಿಂದ ಒಂದು ಎ ಜಿ ಎಂ ಇಲ್ಲ, ಒಂದು ಇದಿಲ್ಲ. ನಾವು ನೂರು ಕಾರ್ಯಕ್ರಮಗಳು ಮಾಡಿದ್ದೀವಿ. ಇವತ್ತು ಇಷ್ಟು ಬೆಳೆದ್ಬಿಟ್ಟಿದೆ. ಇವಾಗ ಜನಾಂಗಕ್ಕೆ ಏನು ಈ ಇಷ್ಟು ಬಲಿಜ ಸಂಘ ಎಲ್ಲೋದ್ರು ಕೇಂದ್ರ ಬಲಿಜ ಸಂಘ ಅಂತಾರೆ, ನಮ್ಮ ಸಂಘನೇ ಮುಗಿದೋಯ್ತು ಅಂತ. ಏನೋ ಕಾರ್ಯಕ್ರಮ ಒಳ್ಳೇದ್ ಮಾಡಿದ್ರೆ ಅಲ್ವಾ ಜನಗಳು ಬರೋದಕ್ಕೆ. ಇವತ್ತೇನು ಅಂದ್ರೆ ಎಲ್ಲರಿಗೂ ಇನ್ನೂರ ಐವತ್ತು ಕೋಟಿ ಇನ್ನೂರು ಕೋಟಿ ಬಿಲ್ಡಿಂಗ್ ಮೇಲೆ ಬಂದ್ಬಿಟ್ಟಿದೆ. ಇವಾಗ ಶಿವರಾಮೇಗೌಡಂದು ಇಪ್ಪತ್ತೆಂಟು ಕೋಟಿ ಬರ್ಬೇಕು ಇವತ್ತು. ಅದು ಎವಿಡೆನ್ಸ್ ಸ್ಟೇಜಿಗೆ ಬಂದಿದೆ, ಇನ್ನ ಒಂದೋ ಎರಡೋ ವರ್ಷಗಳು ಬರುತ್ತೆ. ಯಾಕೆಂದ್ರೆ ಕಾನೂನಲ್ಲಿ ಸ್ಕೂಲು ಅಂದ್ರೆ ಅಷ್ಟು ಬೇಗ ವೆಕೇಟ್ ಮಾಡಿಸೋದಿಲ್ಲ. ಯಾಕಂದ್ರೆ ಅವರು ನೂರಾರು ಮಕ್ಕಳು ಭವಿಷ್ಯನು ನೋಡ್ತಾರೆ, ಸ್ಕೂಲ್ನ ಸಡನ್ ಆಗಿ ಕೊಡೋದಿಲ್ಲ.